ಸಿಟಿ ರವಿ ಅರೆಸ್ಟ್ ಮಾಡಿರೋದು ನಮಗೆ ಸಂಬಂಧವಿಲ್ಲ. ಸರ್ಕಾರ ಪೊಲೀಸ್ ಕರ್ತವ್ಯದಲ್ಲಿ ಹಸ್ತಕ್ಷೇಪ ಮಾಡಲ್ಲ. ನಮಗೆ ಯಾರೂ ಕಂಪ್ಲೇಂಟ್ ಕೊಟ್ಟಿಲ್ಲ ಎಂದ ಹೊರಟ್ಟಿ. ನಾನು ಸಿಟಿ ರವಿಗೂ 3 ಬಾರಿ ಮಾತಾಡಿದ್ದೆ. ಸಿಎಂ, ಡಿಸಿಎಂ, ಸಚಿವರು ಡಾಕ್ಯುಮೆಂಟ್ ನೀಡಲಿ, ಸಮಿತಿ ಅವಶ್ಯಕತೆ ಇಲ್ಲ, ಪರಿಶೀಲನೆ ಮಾಡ್ತೀನಿ ಎಂದು ಹೊರಟ್ಟಿ ಸ್ಪಷ್ಟನೆ. ಸಿಟಿ ರವಿ ಅವಾಚ್ಯ ಪದ ಬಳಸಿದ್ದು ಸರಿಯಲ್ಲ. ದೇಶದಲ್ಲಿ ಹೆಣ್ಣು ಮಕ್ಕಳಿಗೆ ವಿಶೇಷ ಸ್ಥಾನವಿದೆ. ಸಿಟಿ ರವಿ ವಿರುದ್ಧ ಕಾನೂನು ಕ್ರಮಕ್ಕೆ ಶಾಮನೂರು ಒತ್ತಾಯ.